ಅಲ್ಲ, ನಾನು ಯಾಕೆ ಏನು ದ್ರೋಹ ಮಾಡಿದ್ದೆ? ನಾನು ಆಸೆ ಪಟ್ಟಿದ್ದು ಏನೂ ಸಿಕ್ಕಲ್ಲಲ್ಲ. ಎಲ್ಲವಳ ಜಾನು? ಜಾನಕಿ ಏನಾಯ್ತು ಏನೋ? ಊಟ ಮಾಡಿದ್ಲೋ ಇಲ್ಲೋ, ಎಷ್ಟು ಭಯ ಪಡ್ತಾವಳೋ ಏನೋ. ಎಂಥ ಕೆಲಸ ಆಗೋಯ್ತು. ಅದ್ಯಾರು ಅಳ್ತಾ ಇರೋದು? ಅದ್ಯಾಕ್ಲೆ ಅಡುಗೆ ಮನೆ ಕುತ್ಕೊಂಡು ಹಿಂಗೆ ಅಳ್ತಾ ಇದೆಯಾ? ಹಾಂ, ಜಾನು ಅತ್ತೆ ಎಲ್ಲೋದ್ಲೋ ಏನೋ ಅಂತ ಭಯ ಆಗ್ತೈತತ್ತೆ. ಕಾಲ ಬೇರೆ ಸರಿ ಇಲ್ಲ. 9 ತಿಂಗಳು ಒಟ್ಟಾಗಿ ಕಂಡು ಎತ್ತೋಳು ಹಂಗೆ ಆಡ್ತಾ ಇದೆಯಲ್ಲ ನೀನು. ಹಾಂ, ನಿನ್ನ ತಂಗಿ ಒಬ್ಳು ಕರೆಕ್ಟಾಗಿದ್ದಿದ್ರೆ ಇವತ್ತು ಆ ಮಗುಗೆ ಇಂಥ ಪರಿಸ್ಥಿತಿ ಬರ್ತಾಯ್ತಾ? ಅವಳು ಚಿತ್ರಂಗಿ ಮಾಡಿದ ಕೆಲ್ಸಕ್ಕೆ ಹಿಂಗಾಯ್ತು. ಅದಕ್ಕೆ ಏನು ಮಾಡೋಕತ್ತದೆ? ಅವಳು ಗಂಡತ್ತಾನೆ ತಪ್ಪ. ನೀನೇ ಕಳ್ತಾ ಇದೀಯಾ? ತುಂಬಿದ ಮನೆಗೆ ಯಾವಾಗಲೂ ಅಳ್ತಾ ಇರು. ಕಾಲದಿಂದ ನಿಂದಿದೇ ಆಗೋಯ್ತು ನಂಗೆ. ಆವತ್ತೇ ಹೇಳಿದ್ನಿ ನನ್ನ ಗಂಡಕ, ಬೇಡಪ್ಪ ಎಲ್ಲ ನಾವು ಹೊಸ ಅಂತ ತರೋಣ ಅಂತ. ಓ ನನ್ನ ತಂಗಿ ಮಗಳು, ನನ್ನ ತಂಗಿ ಮಗಳು ಅಂತ ಓ ಅಂತ ಮಾಡ್ಕೊಂಬನ್ನು. ಮುಚ್ಚು ಬಾಯಿ ಸಾಕು. ಹ್ಞೂ, ತಾಯಿ ಇಲ್ದ ಮಗು ಅತ್ತೆ, ಪಾಪ ಅತ್ತೆ, ಚಿಕ್ಕ ಮಗು. ಅದಕ್ಕೆ ಏನು ಮಾಡಕತ್ತದೆ? ಏನು ಮಾಡಕತ್ತದೆ ಹೇಳು? ಈ ಮನೆಗೆ ಇವಾಗ ನಿಂಗೆ ಏನು ಕಮ್ಮಿ ಆಗುತ್ತೆ? ಎಲ್ಲ ಜಾಸ್ತಿನೇ ಆಗೋದಲ್ಲ. ಏನಕ್ಕೆ ನೀನು ಹಿಂಗೆ ಹೇಳ್ತಾ ಇರೋದು? ಕಣ್ಣೀರು ಸುರಿಸ್ತಾನೆ ಇರ್ತಾಳೆ ಯಾವಾಗ ನೋಡಿ. ಉಳ್ದೊಂದು ಸಾವು ಮನೆಗ.
ಏ, ಏನದು?
ಆ, ಏನೂ ಇಲ್ಲ.
ಸಾವಿತ್ರಮ್ಮ, ಯಾಕೆ ಅಳ್ತಾ ಇದೀಯಾ? ಏಯ್, ಯಾಕ ಮಗುನ್ ಬೈದಿದ್ವ? ಹಾಕ್ಬೇಕಾ ಏನೇನು ತಗೊಂಡ ಮಕ ಕಿತ್ತೋಗಂಗೆ? ಯಾಕೆ ಹುಡುಗಿ ಹೇಳ್ತಾವಳೆ?
ನಾನೇನು ಬೈದ್ನಪ್ಪ? ನಾನೇನು ಬೈದ್ನ ಹೇಳು? ಯಾವಾಗ ನೋಡು ಕಣ್ಣೀರು ಸುರಿಸ್ತಾನೆ ಇರೋದು. ಏನು ಅಮ್ಮನ್ಗೆ ಮನೆ ಕಮ್ಮಿ ಆಗಿರೋದು? ಏನೇನು ಕಮ್ಮಿ ಆಗಿರೋದು?
ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಬಾಯಿ ಅದೇ ಅಂತ ಮಾತಾಡಿದ್ವಿ ಅಂದರೆ ಬೀಳ್ತಾವೆ ಏಟುಗಳು. ನಿಂದು ಬೊಲೆ ಗಾಂಚಾಳಿ ಆಗ್ಬಿಟ್ಟದೆ ಮನೆಗೆ. ನಾನೊಬ್ಬನ ಮನೆಗೆ ಯಜಮಾನ್ ಇದ್ದೀನಿ ಅನ್ನೋದೇ ಮರ್ತೋಗ್ಬಿಡ್ತೀಯ ನೀನು. ಏನು ಎತ್ತ ಅಂತ ಕೇಳ್ಬೇಕು ತಾನೆ? ಇಲ್ಲ ಅಥವಾ ಇನ್ನೆಷ್ಟು ಬೈದು ಆ ಮಗು ಮನ್ಸಿಗೆ ನೋವಾಗಂಗೆ. ಯಾಕಮ್ಮ, ಯಾಕೆ ಹೇಳ್ತಾ ಇರೋದು? ಏನಾಯ್ತು? ಏನೇನು ಬೈದ್ಲ ಇವಳು? ಹೇಳು, ನನಗೂ ಸಾಕಾಗ್ಬಿಟ್ಟದೆ, ಒದ್ದು ಮನೆಯಿಂದ ಆಚೆಗಾಕ್ತೀನಿ.
ಹಾಕಿದ್ಯಾ ಹಾಕಿದ್ಯಾ? ಹ್ಞೂ ಮವ, ಜಾನು ಕಾಣಿಸ್ತಾ ಇಲ್ಲಂತೆ ಮವ. ನಮ್ಮೂರ್ ಗುಟ್ಟ ಮೇಲೆ ದೇವಸ್ಥಾನ ಅದೇ, ದೇವಸ್ಥಾನ ನೋಡ್ತೀನಿ ಬಾ ಅಂತ ವಾಣಿ ಕರ್ಕೊಂಡು ಹೋದ್ಲಂತೆ. ಇವಳೇನೋ ಮರ್ತೋಗಿದ್ದೀನಿ ಅಂತ ಮನೆಗೆ ಹೋದ್ರೆ ಬರೋಷ್ಟಲ್ಲಿ ಜಾನು ಅಲ್ಲಿ ಇಲ್ಲಿ ಇಂತೆ ಮವ. ಬರೀ ಅಂತೆ ಕಂತಾನೆ, ಏನು ತಿಳಿತಾ ಇಲ್ಲ. ಸುರೇಶ್ನು ಕೃಷ್ಣಣ್ಣು ಎಲ್ಲ ನೋಡಿದ್ರಂತೆ, ಎಲ್ಲೂ ಇಲ್ಲಂತೆ ಮವ.
ಇದೇನಮ್ಮ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ ಮವ, ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ 24 ಗಂಟೆ ಆಗಬೇಕು, ಆಮೇಲೆ ತಕೊಂತೀರಿ, ಎಲ್ಲ ಹೋಗಿರ್ತಾರೆ ಬರ್ತಾರೆ ಹೋಗ್ರಿ ಅಂತ ಹೇಳಿದ್ರಂತೆ.
ಅಯ್ಯೋ ಭಗವಂತ, ಹೇಳಕ್ಕಂತನಲ್ಲಮ್ಮ. ಥೋ ತೆರಿಗೆ, ಎಂಥ ಕೆಲಸ ಆಗೋಯ್ತು. ಎಲ್ಲಿ ಹೋಗಿದ್ದಾಳೆ ಮಗು? ಅಲ್ಲ, ಈ ಹುಡುಗಿ ಜೊತೆ ಕರ್ಕೊಂಡು ಹೋದಳು, ತಿರ್ಗಾ ಜೊತೆ ಕರ್ಕೊಂಬರ್ಬೇಕು ತಾನೇ? ಆ ಮಗುನ ಒಂದನ್ನೇ ಬಿಟ್ಟರೆ ಏನು? ಅಯ್ಯೋ, ಏನು ಜನಗಳವ್ರಮ್ಮ.
ಎಲ್ಲೋದ್ಲೋ ಏನೋ ಮವ, ಚಿಕ್ಕ ಮಗು ಬೇರೆ ಮವ. ಎಂತ ಕೆಲಸ ಮಾಡಿದ್ಲು ನೋಡ್ ಮವ ನನ್ನ ತಂಗಿ ಅನ್ಸ್ಕೊಂಡ ರಾಕ್ಷಸಿ. ನಮ್ಮ ಮನೆಗೇನೆ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಾ ಇತ್ತು. ನಾನು ಒಂದೆರಡು ದಿವಸ ಅವಳಿಗೆ ಭಯ ಬೀಳ್ಸಕ್ಕ ಇರ್ಲಿ ಅವ್ರ ಮನೆಗೆ ಅಂತ ತಗೊಂಡೋಗ್ಬಿಟ್ರೆ ಹಿಂಗೆ ಮಾಡ್ಬಿಟ್ಲು. ಅದಕ್ಕೆ ಈ ಅಮ್ಮನ ಮಧ್ಯಾಹ್ನದಾಗಿಂದ ಓ ಅಂತಾಳೆ. ಹ್ಞೂ, ಓ ಅಂತಾಳೆ. ಏನಮ್ಮ ಅಂತ ಮಿಂಚೋಗಿರೋದು ಅಂತ ಕೇಳ್ತಾ ಇದ್ದೀನಪ್ಪ. ಅದು ಬಿಟ್ಟರೆ ನಾನು ಬೇರೆ ಇನ್ನೇನು ಮಾತಾಡ್ತಾ ಇಲ್ಲ.
ನೋಡು, ಎತ್ತು ತಾಯಿಕಿನ್ನ ಸಾಕಿರೋ ತಾಯಿಕ ಕಳ್ಳು ಚುರುಕನ್ನೋದು.
ಆ ಹುಡುಗಿ ಅಷ್ಟಕ್ಕೆ ಆ ಹುಡ್ಗಿನ ಬಿಟ್ಬಿಡು, ಮನ್ಸಿಗೆ ಸಮಾಧಾನ ಮಾಡ್ಕೊಳ್ಳಿ. ಸುಮ್ಮನೆ ಬಂದು ಇಲ್ಲಿ ಬಾಯಿಗೆ ಬಂದಾಗ ಮಾತಾಡಿದ್ರೆ ಏನು ಲಾಭ ಇಲ್ಲ, ಆಯಿತಾ? ನೀನು ಬೈಯೋದನ್ನ ಇನ್ನೂ ಮನ್ಸಿಗೆ ಹಾಕೊಂಡು ಇನ್ನೂ ಮನ್ಸಿಗೆ ನೋವು ಮಾಡ್ಕೊಂತಾಳೆ. ಇವಾಗ ಆಗಿರೋ ನೋವೇ ಸಾಕು. ನಡಿ ಇಲ್ಲಿಂದ, ನಡಿ ಇಲ್ಲಿಂದ.
ಎಲ್ಲಿ ಬಿಟ್ಕೊಡ್ತೀಯ ನೀನು ತಂಗಿ ಮಗಳನ್ನ?
ಅಯ್ಯೋ, ಇನ್ನು ನನ್ನ ತಂಗಿ ಮಗಳನ್ನ ನಾನು ನೋಡ್ಕೊಂತೀರ, ಇನ್ಯಾರಮ್ಮ ನೋಡ್ಕೊಂತಾರೆ? ನೀನೇನ ನೋಡ್ಕೊಂತೀಯ ನನ್ನ ತಂಗಿ ಮಗಳನ್ನ? ಹಾಂ, ನೋಡ್ಕೊಳಂಗಿದ್ರೆ ಹೇಳು.
ನನಗೇನು ಅಂತಾಗಾಚಾರ?
ಮತ್ತೆ ಸುಮ್ಮನೆ ಇದ್ದು ಬಿಡು, ಸುಮ್ಮನೆ ಇದ್ದು ಬಿಡು, ಮಾತಾಡಬೇಡ ನೀನು. ನಡಿ ಇಲ್ಲಿಂದ.
ಅವಳು ಏನು ಮಾಡಿದ್ರು ಏನು ಬಿಟ್ಟರು ಎಲ್ಲ ನಿಂಗೆ ಸರಿನೇ, ಸರಿಗನೇ ಕಾಣಿಸ್ತದೆ. ನಾವೇನು ಮಾತಾಡಿದ್ರು ತಪ್ಪೆ.
ಹೇಯ್, ಜಾಸ್ತಿ ಮಾತಾಡಬೇಡ ಅಂತ ಹೇಳ್ತಾ ಇಲ್ಲ ನಾನು. ನಡಿ ಇಲ್ಲಿಂದ. ತಲೆ ಬೊಗ್ಸ್ದಷ್ಟು ಅತಿ ಮಾಡ್ತೀಯಲ್ಲ ನೀನು.
ನಮ್ಮ ಮನೆಯಿಂದ ಆಚ್ಕೋದ್ಮೇಲೆ ಅದು ನಮ್ಮ ಮಗುವಲ್ಲ, ಅದಕ್ಕೆ ನಮ್ಗೆ ಯಾವುದೇ ಸಂಬಂಧ ಇಲ್ಲ, ಆಯ್ತಾ?
ಅದನ್ನು ನೀನು ಹೇಳ್ಬೇಕಾಗಿಲ್ಲ, ನಾನು ಹೇಳಬೇಕು. ನೀನು ಹೇಳ್ಬೇಕಾಗಿಲ್ಲ, ನಾನು ಹೇಳಬೇಕು ಅದನ್ನು. ಸುಮ್ಮನೆ ಇಲ್ಲಿಂದ ಓದೋದು ಸರಿ. ಸಾವಿತ್ರಮ್ಮ, ಅಳೋದ್ರಿಂದ ಕಳೆದೋಗಿರೋ ಮಗು ಸಿಕ್ಕಲ್ಲ, ಆಯಿತಾ? ಸಮಾಧಾನ ಮಾಡ್ಕ. ಸಾಯಂಕಾಲವರೆಗೂ ನೋಡಿದ್ರೆ ಆಯಿತು. ಆಮೇಲೆ ಪೊಲೀಸರು ಕಂಪ್ಲೇಂಟ್ ತಗೊಂತೀನಿ ಅಂತ ಹೇಳೋರು ಅಂತ ಹೇಳ್ತಾ ಇದೆಯಲ್ಲ, ಆಮೇಲೆ ನಾನು ಓದ್ತೀನಿ, ಸಿಂಚು ಹತ್ರ ಮಾತಾಡ್ತೀನಿ. ನೀನು ಸುಮ್ಮನೆ ಇರಮ್ಮ, ಸಮಾಧಾನ ಮಾಡ್ಕೊಮ್ಮ. ಏನು ಮಾಡೋಕ್ಕಾಗ್ತದೆ?
ಮವ, ಏನಾದರೂ ಪ್ರಾಣಕ್ಕೆ ತೊಂದರೆ ಆಗ್ಬಿಡ್ತದೇನೋ ಅಂತ ಭಯ ಮವ.
ಹಂಗೇನೂ ಆಗಲ್ಲ. ನಾಗಪ್ಪನ ಮೇಲೆ ಭಾರ ಹಾಕಮ್ಮ, ನಾಗಪ್ಪನವನು ನಮ್ಮನ್ನು ಕಾಪಾಡ್ತಾನೆ.
ಜಾನು ಎಲ್ಲಿದೆಯಮ್ಮ, ಹೆಂಗಿದೆಯೇ? ಮಳೆ ಎತ್ತೋಗ್ಬಿಡ್ತು. ಹ್ಞೂ, ದೊಡ್ಡವ್ರು ಅಷ್ಟೇ ಅಲ್ದಿರ ಹೇಳೋರ, ದೀಪಾವಳಿ ಮುಗಿದ್ಮೇಲೆ ದೀಪ ಇಕ್ಕೊಂಡು ಕಾದ್ರೂ ಮಳೆ ಬರಲ್ಲ ಅಂತ ಹೊರ್ಟೋಯ್ತು ಮಳೆ. ಏನು ಸೊಪ್ಪು ಸದು ಸಿಗ್ತದೇನೋ, ಹೋಗಂಗೆ ಕಿತ್ಕೊಂಬರಂತಡಿ. ಇದ್ಯಾರಪ್ಪ ಈ ಕಾಡಾಗ? ಹಾಂ, ಅಯ್ಯೋ, ಇದ್ಯಾವುದು ಮಗುವ? ಅಯ್ಯೋ ಭಗವಂತ, ಇದ್ಯಾವ್ದಿದು ಎಳೆ ಕಂದನು? ಅಲ್ಲ, ಈ ಕಾಡಾಗ ಈ ಮಗು? ಅಯ್ಯೋ ಪಾಪ, ನಡೆದು ನಡೆದು ಸುಸ್ತಾಗಿರ್ಬೇಕು, ಅದಕ್ಕೆ ಬಿದ್ದೋಗೋದು ಮಗು. ಅಷ್ಟು ನೀರನ್ನು ಕುಡ್ಸೋಣ ತಡಿ ಪಾಪ. ಏ ಏ ಪುಟ್ಟಿ, ಯಮ್ಮ, ಲೇ ಲೇ, ಎದ್ದೇಳ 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 ಎದ್ದೇಳಮ್ಮ, ಕಣ್ತೆಗಿ ಕಣ್ತೆಗಿ. ಅಯ್ಯ ಪಾಪ, ಪ್ರಾಣಕ್ಕೆ ಏನು ಹೆಚ್ಚು ಕಡಿಮೆ ಆಗಿಲ್ಲ ಮಗುಗೆ, ಚೆನ್ನಾಗಿ ಅದ ಮಗು ಪಾಪ. ಅಲ್ಲ, ಈ ಕಡೆಗೆ ಏನಕ್ಕೆ ಬಂತು ಈ ಮಗು? ಯಮ್ಮ, ಯಾರು ನೀನು? ಏನಕ್ಕೆ ಬಂದಿರೋದು ಇಲ್ಲಿಗೆ ನೀನು? ಸಾವಿತ್ರಮ್ಮನ? ಅದ್ಯಾರು? ಓಹ್, ನಿಮ್ಮ ಅಮ್ಮನ? ನಿಮ್ಮ ಅಮ್ಮನ ಹತ್ರಿಂದ ಯಾಕೆ ತಪ್ಪಿಸ್ಕೊಂಬಂದಿರೋದು ನೀನು ಕಂದ? ಯಾರು ನೀನು? ಹೆಂಗ್ ಬಂದೆ ಇಲ್ಲಿಗ? ಬೀಗ ಎತ್ಕೊಂಬತ್ತೀನಿ ಅಂತ ಹೇಳಿದವಳು ಬರಿಲ್ಲ.
ಅಯ್ಯೋ ಬಂಗಾರ, ಅಳ್ಬೇಡ, ಸುಮ್ಮನೆ ಇರಮ್ಮ, ಅಳ್ಬಾರ್ದು. ಅಯ್ಯೋ ಒಳ್ಳೆ ಹುಡುಗಿ ನೀನು, ಯಾಕಮ್ಮ ಬರಕ್ಕೆ ಹೋಗಿದ್ವ? ಅಲ್ಲೇ ಇರಬೇಕಾಗಿತ್ತು ತಾನೇ. ಯಾರನ್ನ ನಿಮ್ಮೂರವ್ರು ಬರೋರಾ ಕರ್ಕೊಂಡೋಗಿ ಮನೆ ಹತ್ರಕ್ಕೆ ಬಿಡೋ ತಾನೇ. ಓ, ನೀನಂದ್ರೆ ಇಷ್ಟ ಇಲ್ಲ ಅವ್ರಿಗ? ಈ ಸಾವಿತ್ರಮ್ಮನ ಯಾರು? ನಿಮ್ಮ ಅಮ್ಮನ ಹತ್ರ ಇದ್ರೆ ಇವ್ರ ಹತ್ರಕ್ಕೆ ಯಾಕೆ ಬಂದೆ? ಹೋಗ್ಲಿ ಬಿಡು, ನಿಮ್ಮೂರು ಯಾವ್ದಂತ ಹೇಳು, ನಾನು ಕರ್ಕೊಂಡೋಗಿ ನಿಮ್ಮ ಸಾವಿತ್ರಮ್ಮನ ಹತ್ರ ಬಿಡ್ತೀನಿ, ಆಯ್ತಾ? ಯಾವ ಊರು? ಓ ಹೌದಾ, ಸಿದ್ದಾಪುರ. ತೆಳೆದು ಹೆಸರು ಕೇಳಿದ್ದೀನಿ, ಊರು ನೋಡಿಲ್ಲ. ಚಾನ್ ಬಗ್ರ ಮನೆ ಹುಡುಗಿನ ನೀನು? ಓ, ನಿಮ್ಮ ತಾತನ ಹೆಸರು ಶಿವಪ್ಪನ? ಕೂತ್ಕೊ ಹೇಳು, ಅಳ್ಬಾರ್ದು, ಕೂತ್ಕೊಮ್ಮ, ಕೂತ್ಕೋ, ನಿಧಾನವಾಗಿ ಎದ್ದು ಕೂತ್ಕೊಮ್ಮ. ಎಷ್ಟು ಸುಸ್ತಾಗ್ಬಿಟ್ಟಿದ್ಯೋ. ಹ್ಞೂ, ಮತ್ತೆ ನಮಗೆ ಈ ತೋಪುಗ್ಲಾಗ ಅಲ್ಲಿ ಇಲ್ಲಿ ನಡ್ಕೊಂಬರಕ್ಕೆ ಭಯ ಆತೈತೆ, ನಿನಗೆ ಭಯ ಆಗ್ದಿರುತ್ತದ? ಕೂತ್ಕೊ ಹೇಳು ಮಗನೇ, ನಿಧಾನವಾಗಿ ಕೂತ್ಕೊ ಹೇಳಮ್ಮ. ಅಳ್ಬಾರ್ದು, ಸುಮ್ಮನೆ ಅಳ್ಬಾರ್ದು. ನಿಮ್ಮ ಮನೆಗೆ ಕರ್ಕೊಂಡೋಗಿ ನಾನು ಬಿಡ್ತೀನಿ, ಅಳ್ಬೇಡ ಮುದ್ಕಂದ. ಯಾಕೆ ಅಳ್ತೀಯಾ? ಊಟ ಮಾಡ್ತೀಯಾ? ಊಟ ಬೇಡ. ಎಷ್ಟು ಚೆನ್ನಾಗಿ ಮಾತಾಡ್ತದಮ್ಮ ಇದು, ತೊದ್ಲುಕೊಂಡು ಬೊಮ್ಮೆ ಬೊಮ್ಮೆ ಇದು. ಅಳ್ಬಾರ್ದು, ಸುಮ್ಮನೆ ಇರಮ್ಮ, ಸುಮ್ಮನೆ ಇರು. ನಾನು ಯಾರು ಇಲ್ದಿರಳು ಒಬ್ಳ ಅನಾಥಳಮ್ಮ, ಅನಾಥಳು ನಾನು. ನಂಗೆ ಯಾರೂ ಇಲ್ಲ. ನನಗೆ ಅನ್ನಿತ್ನು ಸತ್ತೋಗ್ಬಿಟ್ನು, 2 ವರ್ಷ ಆಗೋಯ್ತು. ಯಾರೂ ಇಲ್ಲ. ನಾವು ಯಾವ ಕಡೆಯವರು, ಬೇರೆ ಕಡೆಯವರು. ಇಲ್ಲಿ ಬಂದು ಈ ಕಾಡಾಗ ಒಂದಷ್ಟಾಗ್ಲ ಜಾಗ ಹಿಂಗಿಡ್ಸ್ಕೊಂಡು ಈ ಗುಡ್ಸ್ಲುಗಳು ಹಾಕೊಂಡು ಇದ್ರಿ. ನಮ್ಗೂ ಮಕ್ಕಳಿಲ್ಲ, ಮರಿ ಇಲ್ಲ. ಹ್ಞೂ. ಇಲ್ಲ ಇಲ್ಲ, ಮಕ್ಕಳಿಲ್ಲ. ಹ್ಞೂ, ನಾವಿಲ್ಲೇ ಇದ್ದೀರಿ. ನಾವು ಎತ್ನಿಂದನೋ ಇತ್ತ ವಲಸೆ ಬಂದಿದ್ರಿ. ಎಂಡ್ರುಗನ್ನೋರು ಇಬ್ರು ಇಲ್ಲೇ ಇದ್ದೀರಿ. ಹ್ಞೂ, ಯಾರೂ ಇಲ್ಲ ನಂಗೆ. ನಾನು ಸತ್ತೋದ್ರೆ ಯಾವನ ಅದು ಕಾಕೆನೋ ತಿನ್ಕೊಂಡು ಇಲ್ಲೇ ಕೊಲ್ತ್ಕೊಂಡು ಇಲ್ಲೇ ಇರ್ತೀನಿ. ನನ್ನ ಮಣ್ಣು ಮಾಡೋರು ಕೂಡ ಯಾರೂ ಇಲ್ಲ.
ಅಯ್ಯೋ ಪಾಪ, ಅಂದೆಲ್ಲ ಯಾಬರ ಅಜ್ಜಿ?
ಇರೋ ಸತ್ಯನೇ ಅಲ್ಲಮ್ಮ, ಇರೋ ಸತ್ಯನೇ ಅಲ್ಲ. ಹೆಂಗೋ ಮಾತಾಡಕ್ಕೆ ಇವತ್ತು ನೀನು ಸಿಕ್ಕಿದಲ್ಲ, ಅದಕ್ಕೆ ನನ್ನ ಮನ್ಸಾಗಿನ ಮಾತೆಲ್ಲ ನಿನ್ನ ಹತ್ರ ಹೇಳ್ತಾ ಇದ್ದೀನಿ. ಇನ್ನು ನಾನು ಸತ್ತೋದ್ರೆ ನಾನು ಉಣಕ್ಕೆ ಯಾರವ್ರೆ? ಕಾಕಿನೋ ಅದನ್ನೋ ತಿನ್ಕೊಂಡು ಹುಳ ಗಿಳ ಬಿತ್ಕೊಂಡು ಮೂಳೆ ಹೆಂಗಿಡ್ಕೊಂತವ ಅಷ್ಟೇ.
ಅಂದೆಲ್ಲ ಮಾತಾಬರ ನಂಕ ಬೇಡಾಗ್ತದೆ.
ಅಯ್ಯಯ್ಯೋ, ನನ್ನ ಮುದ್ದು ಕಂದನ್ಕ ಬೇಜಾರಾಗ್ತದಂತೆ. ಎಷ್ಟು ಚೆನ್ನಾಗಿ ಹೇಳ್ತದೆ ನೋಡಮ್ಮ, ಗೊದೋಡು ಹೋಗ್ತದೆ ಅಂತ. ಬೇಜಾರು ಮಾಡ್ಕೊಂಬೇಡ. ನಿಂಕ ನೋಡು ಎಷ್ಟು ಜನ ಅವ್ರೆ. ಹಾಂ, ನಿಮ್ಮ ತಾತನವನೇ, ನಿಮ್ಮ ಅಮ್ಮನವಳೆ.
ನಾಮು ಅಣ್ಣ, ಆದಿತ್ಯಂತಡಣ್ಣ, ತೇಯಿ, ತೆಟನಕ್ಕ, ಅಂತುತ್ತಿ, ತವಜಮ್ಮ ಎಲ್ಲಾರು ಅವಳೇ ನಂಕ. ನಿಂಗೆ ಆಡು ಇಲ್ಲ.
ಯಾರೂ ಇಲ್ಲ ನಂಕ.
ನಾನು ಇರ್ತೀನಿ ಎಮ್ಮೆಲೆ ನಿಂತ ಆತಾ.
ನಿನ್ನ ಮಾತೇ ಸಾಕಮ್ಮ, ನಿನ್ನ ಮಾತೇ ಸಾಕು ನಂಕ, ನಿನ್ನ ಮಾತೇ ಸಾಕು. ನಿಮ್ಮೂರ್ಕ ಕರ್ಕೊಂಡೋಗಿ ಬಿಡ್ತೀನಿ ನಾನು ಕಂದ, ಆಯ್ತಾ? ಅಳ್ಬಾರ್ದು, ಹಾಂ.
ನಾನು ಅಲ್ಲಲ್ಲ, ವಾಣಿ ಅಕ್ಕ ಮೋಸ ಮಾಡಿ ನಂಕ. ನೀನಿಲ್ಲೇ ಇರು, ಬರ್ತೀನಿ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದು ಹೊರ್ಟೋಗ್ಬಿಟ್ಟಳೆ ನನ್ನ. ಬಡೇ ಇಲ್ಲ ಅತ್ತಿ, ವಾಣಿ ಅಕ್ಕ ಮೋಸ ಮಾಡ್ಬಿಟ್ಟಳೆ ನಂಕ.
ಮೋಸ ಮಾಡಿದವ್ರ್ಕ ಭಗವಂತನವನೇ, ಭಗವಂತನವನೇ ನೋಡ್ತಾ ಇರ್ತಾನೆ. ಅವ್ರಿಗೆ ಒಂದಲ್ಲ ಒಂದಿನ ಶಿಕ್ಷೆ ಆಗೇ ಆಗ್ತದೆ. ನೀನು ಅಳ್ಬೇಡಮ್ಮ.
ಬೇಡ ನೋಡ್ತೀನ.
ಹ್ಞೂ, ದೇವ್ರು ನೋಡ್ತಾನೆ.
ಮುಂದುವರಿಯುವುದು.